ಅಯ್ಯೋ, ತರಕಾರಿಗಳೆಲ್ಲ ಅದು ಏನ್ ರೇಟ್ ಆಗವೆ ಅಯ್ಯಪ್ಪ. ಹ್ಮ್ ಈ ಪಾಟಿ ರೇಟ್ ಆದ್ರೆ ಹೆಂಗ್ ತರೋದು? ಹ್ಮ್ ಅಲ್ಲ, ಈ ಈರುಳ್ಳಿ ನೋಡಿದ್ರೆ ನಲ್ವತ್ತು ರೂಪಾಯಿ ಆಗದೆ ಕೆ ಜಿಗೆ. ಹ್ಮ್ ಆ ಟಮಾಟ ನೋಡಿದ್ರೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಅಂತಾರೆ. ಈ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟ ಐವತ್ತು ರೂಪಾಯಿ ಅಂತಾರೆ. ಹ್ಮ್ ಹೆಂಗಪ್ಪ ನಾವು ಸಂಸಾರ ಮಾಡೋದು? ಹ್ಮ್ ಈರುಳ್ಳಿ ಹಚ್ಚುವಾಗಷ್ಟೇ ಅಲ್ಲ, ಹ್ಮ್ ತರುವಾಗೂ ಅಂಗಡಿಯಿಂದ ನಮಗೆ ಕಣ್ಣಲ್ಲಿ ನೀರು ಬರ್ತದೆ, ಹಂಗಾಗದೆ ರೇಟು. ಹ್ಮ್ ಏನ್ ಮಾಡೋದು, ಏನ್ ಕತೆನಪ್ಪ. ನಾ ನಮ್ಮನೆ ಅಪ್ಪಂಗೂ ಹೇಳಿದ್ದೆ, ಅಲ್ಲ ಈ ಅಕ್ಕಿ ರಾಗಿ ಬಡ್ಲು, ಅದ್ರ ಜೊತೆಗೆ ಈ ಟಮಾಟ ಈರುಳ್ಳಿ ಈ ಥರ ಕೊತ್ತಂಬರಿ ಸೊಪ್ಪು ಇವನ್ನ ತರಕಾರಿ ಬೆಳೆ ಎಲ್ಲ ಸಾನೆ ರೇಟು, ಬೆಲೆ ಎಲ್ಲ ಜಾಸ್ತಿ ಆಗವೆ ಹೊಸಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ಹ್ಮ್ ಅದ್ಯಾರೋ ಹೇಳಿಲ್ವೆ, ಅದ್ಯಾರೋ ಟಮಾಟ ಬೇಡವಾಗ ನೂರು ರೂಪಾಯಿ ಇನ್ನೂರು ರೂಪಾಯಿ ಆಗಿತ್ತಲ್ಲ ಟಮಾಟೊ, ಹ್ಞೂ ಅವಾಗ ಎಷ್ಟು ದುಡ್ಡು ಮಾಡ್ಕೊಂಡ್ರಂತೆ ಗೊತ್ತೇ? ಅಯ್ಯೋ, ಅದು ಹೇಳಿದ್ರೆ ಕೇಳಲ್ತು ನಮ್ಮ ಮನೆಯಪ್ಪ. ಏನ್ ಮಾಡೋದು? ಮಗ ಸುಷ್ಮಾ ಕುತ್ಕೊಳವ, ಇಲ್ಲ ಮಂಚದ ಮ್ಯಾಗ ಕುತ್ಕೋ. ಹ್ಮ್ ನಿಮ್ಮವ್ವ ಏನೋ ಮಾಡ್ತಾವಳೆ, ಮಾತಾಡ್ಸಮ್ಮ. ಏ ಶಾಂತ, ಏನ್ ಮಾಡ್ತಿದ್ಯಮ್ಮಿ? ಹ್ಞೂ ಕಣಜ್, ಇಲ್ಲ ಕುತ್ಕೋತೀನಿ, ನೀನ್ ಕುತ್ಕೋ. ಬಾರ್ಗುಂಡವ. ಮಗ ಸುಷ್ಮಾ ಬಂದನವ, ಕುತ್ಕೊಳ್ಳವ, ಕುತ್ಕೋ. ಹ್ಮ್ ಸಾಕೈತೆ ಇಬ್ರಿಗೂ ಅಳ್ಗುಳಿ ಮನೆ ಚೌಕ ಬರ ಎಲ್ಲ ಆಡಿ ಹ್ಮ್ ಬಂದ್ಬಿಟ್ಟಿದ್ದೀರಿ. ಹ್ಞೂ ಕಣವ, ಸಾಕಾಯ್ತು. ಹೋಗು ಅತ್ತಗೆ, ಯಾನು ಯೋಟಾದ್ರೂ ಗುಂಡಜ್ಜಿನೇ ಗೆಲ್ಲುತ್ತೆ. ನಂಗೆ ಆಡ ಆಡತ್ತಗೆ ಬೋರ್ ಆಯ್ತು. ಹ್ಮ್ ಅದಕ್ಕೆ ಬಂದೋ ಇಲ್ಲಿಗೆ, ನೀನ್ ಏನ್ ಮಾಡ್ತಿದ್ಯೋ ನೋಡುಮ ಅಂತ. <laughs> ಯಾಕೆ ಮಗ, ನೀನು ಒಂದ್ ಎರಡ್ಕಿತ ಗೆದ್ದಲೆ ಮಗ. ಹ್ಮ್ ಹ್ಮ್ ಒಂದ್ ಎರಡ್ಕಿತ ಅಷ್ಟೇ ನಾನ್ ಗೆದ್ದಿದ್ದು. ಹ್ಮ್ ಇನ್ ಮಿಕ್ಕಿದ ಸಲಿ ಎಲ್ಲ ನೀನೇ ಗೆಲ್ಲಿಲ್ವೆ ಗುಂಡಜ್ಜಿ? ಹ್ಮ್ ಹ್ಞೂ ಕಣೆ ಮಗ, ಗುಂಡಜ್ಜಿನ ಅದ್ರಲ್ಲೆಲ್ಲ ಯಾರು ಗೆಲ್ಲಕ್ಕಾಗಕ್ಕಿಲ್ಲ. ಹ್ಞೂ ಸನ ಕಾಡ್ತದೆ ಗುಂಡಜ್ಜಿ. ಹ್ಞೂ ಹೋಗ್ಲಿ ಬಿಡು, ಹೆಂಗೋ ನೀನ್ ಬಸ್ರಿ. ಹ್ಞೂ ನಿಂಗುವ ಹೆಂಗೋ ಜೊತೆ ಆಯ್ತು ಗುಂಡಜ್ಜಿಗೂ, ಕೆಲ್ಸ ಇಲ್ಲ ಮನೆಯಾಗೆ. ಹ್ಞೂ ಲಕ್ಷ್ಮಕ್ಕಯ್ಯ ಎಲ್ಲ ಮಾಡ್ಕತ್ತಿದೆ. ಹ್ಞೂ ನಿನ್ಗೂ ಬೇಕಿತ್ತು ಬಿಡು ಗುಂಡಜ್ಜಿ. ಏನ್ ಮಾಡ್ತಿದ್ಯಾ ಶಾಂತ? ಅಯ್ಯೋ ನಾನೇ ಹ್ಞೂ ಸಾಂಬಾರಿಗೆ ಕ್ಯೂನಿ, ಅನ್ನ ಆಯ್ತು, ಸಾಂಬಾರಿಗೆ ಕ್ಯೂನಿ, ಮುದ್ದೆ ಕಟ್ರ ಆಯ್ತು. ಇನ್ನೇನು ಮುದ್ದೆ ಇನ್ನೊಸಿ ಟೈಮ್ ಆಗಲಿ ಮಾಡ್ಕೊಳಮ್ಮ, ಇನ್ನು ನಮ್ಮ ಮನೆಯಪ್ಪ ಬಂದಿಲ್ವಲ್ಲ, ಹ್ಞೂ ಮಾಡಮಂತ ಸುಮ್ಮನೆ ಅದೇ. ಹ್ಞೂ ಅನ್ನ ಸಾಂಬಾರು ಮಾಡಿದ್ನಿ. ಮತ್ತೆ ಇದು ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಹೊಸಿ ಯಾರು ಸಿಗ್ತೈತೆ ಕಣ್ಕೊಂಡವ. ಹ್ಞೂ ಎಲ್ಲ ಯಾಕೋ ಕೊಳ್ದಂಗೆ ಆಯ್ತವೆ. ಹ್ಞೂ ಬಿಸಿಲಿಗೆ ಹಾಕುಮ ಈರುಳ್ಳಿ ಎಲ್ಲ ಒಂದು ಅಂತಿ ಅಂತ. ಏನ್ ರೇಟ್ ಆಗದೆ ಗುಂಡವ ಈರುಳ್ಳಿ ಅಂತೀನಿ. ಅಯ್ಯೋ ದ್ಯಾವ್ರೆ, ಅಪಟಿ ರೇಟ್ ಆಗೋದು. ಹ್ಞೂ ಟಮಾಟ ಅಂತೂ ನೋಡ್ ಕೇಳಕ್ಕಾಗಲ್ತು. ಹ್ಞೂ ಎಂಬತ್ತು ರೂಪಾಯಿ ನೂರು ರೂಪಾಯಿ ಆಗ್ಬಿಟ್ಟದೆ ಎಲ್ಲ. ಇಲ್ಲೇ ಹಳ್ಳಿಲೇ ಹಿಂಗಂದ್ರೆ ಇನ್ ಸಿಟಿ ಕಡೆ ಇನ್ನೆಂಗೆ ಅಂತೀಯ? ಹ್ಞೂ ಪಟ್ನದಾಗೆಲ್ಲ ಇನ್ನೂರು ರೂಪಾಯಿ ಆಗದತ್ತೆ. ಹ್ಞೂ ನ್ಯೂಸಲ್ಲೆಲ್ಲ ತೋರಿಸ್ತಿದ್ರಲ್ಲ. ಹ್ಞೂ ಇಲ್ಲೇ ಈಗ ವಿಪಾಟಿ ಮಾರ್ತಾವ್ರಿ ಎಂಬತ್ತು ರೂಪಾಯಿ ಅಂತೆ ಕಣವ. ಹ್ಞೂ ಆ, ಇದು ಈ ರೋಡಿ ಅಂಡಾಗಿಲ್ವೇ? ಹ್ಮ್ ಆ ಕೊನೆ ಬಿದ್ದಿಲ್ಲಿ ಅಂಗಡಿ. ಹ್ಞೂ, ಎಂಬತ್ತು ರೂಪಾಯಿ ಹೇಳ್ತಾನೆ. ಹ್ಞೂ ಹ್ಞೂ ಕಣೆ ಮಗ. ಹ್ಞೂ, ನಮ್ಮ ಲಸ್ಮವನು ಹೇಳ್ತಿದ್ಲು ನನ್ನ ಸೊಸೆ, ಅಯ್ಯೋ ಟೊಮಟೊ ತರಲೇಬೇಡ ನೀನು, ಹಾಕ್ಲೇಬೇಡ, ಟೊಮಾಟೊ ಮಿಲ್ದಿರ ಅಡುಗೆ ಮಾಡು ಅಂತ ಹೇಳಿವ್ನಿ ನಾನು. ಹ್ಞೂ, ನಿಮ್ಮಂಥವ್ರೆ ಹಿಂಗಂದ್ರೆ ನಮ್ಮಂಥವ್ರ ಕತೆ ಹೇಳು. ಅದಕ್ಕೆ ಟೊಮಾಟೊ ನೀ ಏನು ಹಾಕ್ಬೇಡ, ಹುಣ್ಸೆ ಹುಳಿ ಕಿವುಚ್ ಬಿಡು ಅತ್ತಿಗೆ. ಹ್ಞೂ, ಟೊಮಾಟೊ ಎಣ್ಣೆ ಹಾಕ್ಬೇಡ ನೀನು, ಟೊಮಾಟೊ ಹಾಕು ಸಾಂಬಾರೇ ಮಾಡಬೇಡ ಅಂತ ಹೇಳಿವ್ನಿ. ಹ್ಞೂ, ಅಲ್ಲ ಕಣೆ ಮಗ, ಗೌಡ್ರು ಸುಮ್ಕ ಅದು ಇದು ಬೆಳೆಯೋ ಬದಲು ಹಿಂಗೆ ತರಕಾರಿ ಆದ್ರೂ ಬೆಳೆದಿದ್ರಾಗಿರೋದು. ಹ್ಞೂ, ಈರುಳ್ಳಿ, ಟೊಮಾಟ, ಹ್ಞೂ, ಕೊತ್ತಂಬರಿ ಸೊಪ್ಪು ಏನಾಡಿ ರೇಟ್ ಆಗದೆ ಗೊತ್ತಲ್ಲಿ? ಹೂ ಕಣ್ಗುಂಡವ, ಈಗಷ್ಟೇ ನಾನು ಅದನ್ನೇ ಯೋಚನೆ ಮಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ ಒಬ್ಬೊಬ್ಳೆ ಉಚಿತರ. ಅಲ್ಲಿ ನಮ್ಮ ಮನೆ ಅಪ್ಪಂಗೆ ಹೇಳಿದ್ದೆ, ಹ್ಞೂ ಹಿಂಗೆ ಬಳಿ ಟೊಮಾಟನೋ ಈರುಳ್ಳಿ ಎಲ್ಲ ಬೆಳೆಯೋಣ ಅಂತ ನಾವು ಹೊಲ್ದಾಗೆ. ಬೇಡ ಅಂತು. ಹ್ಞೂ, ಅಯ್ಯೋ ಸುಮ್ಕಿರು, ನಾವು ಬೆಳೆಯೋ ಟೈಮ್ ಗ್ರಾಚಾರ ಕೆಟ್ಟು, ಅಯ್ಯೋ ಅದು ಹತ್ತು ರೂಪಾಯಿ ಐದು ರೂಪಾಯಿಗೆ, ಹ್ಞೂ ಒಂದು ಕಿತ್ತ ಎರಡು ರೂಪಾಯಿಗೆ ಕೇಳಕ್ ಬಂದಿದ್ದಿದ್ದು ಹಾಕಿದ್ದು. ಹ್ಞೂ, ನಮ್ಮ ಮನೆಯಪ್ಪ ಕೋಪ ಬಂದು ಅತೆಗೆ ನಡ್ ನಡ್ಬಿದಿಲ್ ಬಿ ಎಲ್ಲ ಸುರಿದು ಬಂದಿದ್ರು ಟಮಾಟಗೆ. ಹ್ಞೂ, ಕೇಳೋರು ಇರಲ್ಲ ಕಣ್ಗುಂಡವ. ಹ್ಞೂ, ನಾವು ಬೆಳ್ದಾಗ ಈಗ ನೋಡು, ಹ್ಞೂ, ಗಗ್ನಕ್ಕೆ ಏರೋದೆ ಬೆಲೆಗಳೆಲ್ಲ. ಹ್ಞೂ, ತರಕಾರಿನೂ ಮಾತಾಡ್ಸಕ್ಕಾಗಕ್ಕಿಲ್ಲ, ಏನಿಲ್ಲ. ನಾವೆಂಗ ಹಳ್ಳಿಯಾಗಿರೋದಕ್ಕೆ ಹೊಸಿ ಹೊಸಿ ಜಾಗದಲ್ಲಿ ನಾವು ಬೆಳ್ಕತ್ತೀವಿ ತರಕಾರಿನ. ಹ್ಞೂ, ಅದೇ ಪಾಪ ಪಟ್ಟಣದವ್ರು ಹೆಂಗ್ ಮಾಡ್ದಾರೋ ಏನ್ ಕತೆನೋ. ಹ್ಞೂ ಹ್ಞೂ ಕಣಿ ಹೇಳು. ಹ್ಞೂ, ಇದು ಯಾವಾಗ ರೇಟ್ ಜಾಸ್ತಿ ಆದತ್ತೋ ಕಮ್ಮಿ ಆದತ್ತೋ ನಮ್ಗೆ ಆಚಾರಗಳು ಸರಿಗಿರ್ಬೇಕಷ್ಟೇಯ. ಹ್ಞೂ ಹ್ಞೂ, ಅದೇ ಮತ್ತೆ ಇನ್ನೇನು. ಹ್ಞೂ ಕಣವ, ಅಪ್ಪಾಜಿನ ತರಕಾರಿ ಆದ್ರೂ ಬೆಳೆ ಅಂತ ಹೇಳವ. ನಮ್ಮ ಮಾವ ಎಲ್ಲ ಬೆಳೆಯಕ್ಕಿಲ್ವೇ? ಹ್ಞೂ, ಈಗೆಲ್ಲ ಸಣ್ಣಾಕೆವೆ ಆಯ್ತಾದಂತೆ. ಹ್ಞೂ, ಟಮಟ ಹಾಕದೆ ನಮ್ಮ ಮಾವನುವೆ. ಹ್ಞೂ, ಟಮಟ ಈರುಳ್ಳಿ ಎಲ್ಲ ಬೆಳೀತದಲ್ಲ, ಸಣ್ಣಾಕಿ ವ್ಯಾಪಾರ ಆಯ್ತದಂತೆ ಕಣವ. ಹ್ಞೂ, ಒಳ್ಳೆ ರೇಟು ಅಂತ ಮಾತಾಡ್ತಿತ್ತು. ಹ್ಞೂ ಹ್ಞೂ ಕಣೆ ಮಗ, ನೀನಾದ್ರೂ ಹೇಳು ನಿಮ್ಮ ಅಪ್ಪಾಜಿಗೆ, ಬೇಡ ಬೇಡ ಅಂತ ಕುಂತತೆ. ಏ ನಾವು ಯಾವ ಎಷ್ಟು ದಿವಸ ಅಂತ ಇಂಥ ಮನೆಯಾಗೆ ಇರೋದು? ನೋಡಿ ನಿಮ್ಮ ಮಾವ ಈ ಎಷ್ಟು ಚೆನ್ನಾಗಿ ಮನೆ ಕಟ್ಕೊಂಡವ್ರೆ. ಆ, ನಾವಿನ್ನೂ ಹಿಂಗೆ ಮಕ್ಳ ಮನೆಗೆ ಇದ್ದೀವಿ ನೋಡು. ಆ, ನಿಮ್ಮ ಅಪ್ಪಾಜಿಗೆ ಹಂಗೆ ಆ, ಅತಿ ಹಸ್ ಬೇಡ ಅತಿ ಹಸ್ ಬೇಡ ಅಂತದೆ ಕಣವ. ಯೋಟ್ ಹೇಳಿದ್ರು ನೀನಾರು ಹೊಸಿ ಏಳು. ಅಯ್ಯೋ ಬುಡುಸ ಅಂತ ಆ, ಹೆಂಗೋ ಅಲ್ಲ, ಇಂಥ ಮನೆಯಾಗೆ ಅಂತ ಯಾಕಂತ್ಯ? ಆ, ಸನಕೆ ಅದೇಪ್ಪ ಯೋನಾಗದೆ. ಸುಮ್ಕಿರು ಅದೇನು ಪಾಪ ಗೌಡ್ರಿಗೆ ಯಾಕೆ ಬೈದಿ? ಅವ್ರು ಹೇಳೋದು ನಿಜ ಅಲ್ವೇ? ಸುಮ್ಮನೆ ಅತಿ ಆಸೆ ಮಾಡ್ಕೊಳ್ಳೋದು ಯಾಕೆ ಹೇಳು? ಆ, ವ್ಯಾಪಾರ ಇವತ್ತಿರ್ತದೆ ಹೋಯ್ತದೆ, ಅಲ್ಲ ನೆಮ್ಮದಿ ಕಣವ ಮುಖ್ಯ. ಸುಮ್ಮನೆ ಯೋನು.
ಹ್ಮ್ ಛೇ, ಇದೇನಿದು, ಸುಷ್ಮಾ ಇಷ್ಟೊತ್ತಾದರೂ ಫೋನ್ ಮಾಡಿಲ್ವಲ್ಲ, ಏನು ಮಾಡ್ತಾ ಇರ್ತಾಳೆ? ಅವಳು ಇಲ್ದಿರ ಅಂತೂ ನನಗೆ ಇಲ್ಲಿ ಒಂದು ಕ್ಷಣನೂ ಇರೋಕ್ಕಾಗ್ತಾ ಇಲ್ಲ, ತುಂಬ ಬೇಜಾರಾಗ್ತಾ ಇರುತ್ತೆ.
ಛೇ, ಇರು, ಫೋನ್ ಆದರೂ ಮಾಡಿ ನೋಡೋಣ, ಏನು ಮಾಡ್ತಿದ್ದಾಳೋ ಏನೋ. ಅವಳಿರ್ಬೇಕಾದ್ರೆ ದಿನ ಕಳೆಯೋದೇ ಗೊತ್ತಾಗ್ತಾ ಇರಲಿಲ್ಲ, ಎಷ್ಟು ಬೇಗ ದಿನಗಳಾಗೋಗೋದು. ಈಗ ಅವಳು ಅಪ್ಪ ಮನೆಗೆ ಹೋದ್ಮೇಲಂತೂ ನನಗಂತೂ ದಿನ ಕಳೆಯೋಕ್ಕೆ ಆಗ್ತಿಲ್ಲ. ಎಷ್ಟೊತ್ತು ಅಂತ ಕೆಲಸ ಮಾಡೋದು, ಏನು ಮಾಡೋದು? ಅಯ್ಯೋ ದೇವ್ರೆ, ಇನ್ನೂ ಯಾವಾಗಪ್ಪ ಇವಳಿಗೆ ಹೆರಿಗೆ ಆಗೋದು, ಬಾಣಂತನ ಆಗೋದು? ಅಯ್ಯೋ ದೇವ್ರೆ, ಇವಳೆಲ್ಲ ಮುಗಿಸ್ಕೊಂಡು ಯಾವಾಗ ಮನೆಗೆ ಬರ್ತಾಳೋ ಏನೋ. ನಾನು ಹಂಗೂ ಹೇಳ್ದೆ ನಮ್ಮ ಅತ್ತೆ ಮಾವಂಗೆ, ಇಲ್ಲೇ ಇರಲಿ ಇಲ್ಲೇ ಇರಲಿ ಅಂತ. ಅವರು ಕೇಳಲಿಲ್ಲ. ಏನೋ ಚುಚ್ಚಲೇರಿಗೆ ಅಲ್ಲೇ ಆಗಬೇಕು, ಶಾಸ್ತ್ರ ಸಂಪ್ರದಾಯ ಅಂದ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು. ಇಲ್ಲಿ ನನ್ನ ಪರಿಸ್ಥಿತಿ ಯಾರಿಗೆ ಹೇಳೋದು? ನನಗಿಲ್ಲಿ ಅವಳನ್ನ ಬಿಟ್ಟು ಒಂದು ನಿಮಿಷನೂ ಇರೋಕ್ಕಾಗ್ತಾಯಿಲ್ಲ. ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮ ಅಪ್ಪಾಜಿನೂ ನನಗೇ ರೇಗುತ್ತೆ. ಛ, ಈ ಸುಷ್ಮಂಗೆ ನಾನು ನೆನಪಾಗ್ತೀನೋ ಇಲ್ವೋ. ಮಧ್ಯಾಹ್ನ ಫೋನ್ ಮಾಡಿದ್ದು, ಇದುವರೆಗೂ ಒಂದು ಫೋನ್ ಮಾಡಿದ್ದಾಳ? ಇರು, ನನ್ನ ಗಂಡ ಏನು ಮಾಡ್ತಿರ್ತಾರೆ, ಏನು ಊಟ ಮಾಡಿದ್ರೋ ಇಲ್ವೋ, ನನ್ನ ನೆನಪಲ್ಲೇ ಇರ್ತಾರೆ ಅನ್ನೋದು ಏನೂ ಇಲ್ಲ. ಆ ಗುಂಡಜ್ಜಿ ಜೊತೆ ಯಾವಾಗಲೂ ಚೌಕ ಬರಂತೆ, ಅಳಗುಳಿ ಮನೆ ಅಂತೆ, ಏನಾದರೂ ಆಟ ಆಡ್ಕೊಂಡು ಕೂತ್ಕೊಬಿಡ್ತಾಳೆ. ಇಲ್ಲಿ ನನ್ನ ಕಷ್ಟ ಇವಳಿಗೇನು ಗೊತ್ತಾಗಬೇಕು? ತಡಿ ಮಾಡ್ತೀನಿ, ಫೋನ್ ಮಾಡ್ತೀನಿ, ನೀನು ಎತ್ತಲಿ ನಾನು ಮಾಡ್ತೀನಿ. ಈಗ ಫೋನ್ ಎಲ್ಲಿಕ್ಕದ್ನಪ್ಪ, ಎಲ್ಲೋಯ್ತಿ ಫೋನು?
ಮಗ, ಯಾರ್ದು ಫೋನ್ ಬರ್ತಾಯ್ತಲ್ಲವ, ಯಾರು ನೋಡು. ಇವ್ರ ಕಣವ, ನಿನ್ನ ಅಳಿಯ. ಹ್ಮ್ ರಮೇಶ್ ಅವರೇ ಫೋನ್ ಮಾಡ್ತಾವ್ರೆ. ಹ್ಮ್ ತಡಿ, ಏನ್ ಕೇಳ್ತೀನಿ. ಓ ಅಳಿ ಅಂದ್ರೆ ಹ್ಮ್ ಈಟತ್ತಾಯ್ತಲ್ಲ, ಹ್ಮ್ ಉಣ್ಣ ಟೈಮ್ ಆಯ್ತಲ್ಲ, ಅದಕ್ಕೆ ಉಂಡ ಇಲ್ಲೋ ಅಂತ ಕೇಳಕ್ಕೆ ಕಣವ. ಅಯ್ಯೋ, ಒತ್ತತ್ ಗುರುವ, ನಿನ್ ಗಂಡ ಫೋನ್ ಮಾಡಿ ವಿಚಾರಿಸ್ತಾನೆ ಇರ್ತಾರೆ, ಹ್ಮ್ ತಿಂದು ಉಂಡೋ ಇಲ್ವೋ ಅಂತ. ಹ್ಮ್ ಒಳ್ಳೆ ಹುಡುಗ. ಹ್ಮ್ ಮಾತಾಡುವ, ಮಾತಾಡು. ಹ್ಞೂ ಕಣವ, ಮಾತಾಡ್ತೀನಿ ಇವರು. ಏ ಇದ್ಯಾಕ್ ಗುಂಡವ ನಿಂತೆ ಇದ್ಯಾ? ಏ ಬಾ ಇಲ್ಲಿ ಕುತ್ಕ. ಏ ಇಲ್ಲಿ ಕಣ ಮಗ, ಹೋಯ್ತೀನಿ, ಒತ್ತಾಯ್ತದೆ. ಹ್ಞೂ ಈಟೊತ್ತಾಯ್ತಲ್ಲ. ಹ್ಞೂ ನನ್ನ ಸೊಸ್ ಕಾಯ್ತಿರ್ತಾಳೆ ಇಲ್ಲಿ ಮುದ್ದೆ ಮಾಡಿ. ಹ್ಞೂ ಹೋಯ್ತೀನಿ ನಾನು. ಏ ಇಲ್ಲ, ಮುದ್ದೆ ಮಾಡ್ತೀನಿ, ಉಣ್ಣುವಂತಿರು. ಇನ್ಯಾನು ಅಲ್ಲೋಯ್ದಿ. ಏ ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ. ಹ್ಞೂ ಇಲ್ಲಿ ಏಳು ಬಂದಿದ್ದೀನಿ ಅವಳಿಗೆ ಉಪ್ಸಾರು ಮಾಡಿ ಮುದ್ದೆ ಮಾಡು ಅಂತ ಮಾಡಿರ್ತಾಳೆ ಇಷ್ಟೊತ್ತಿಗೆ. ಹ್ಞೂ ಬೇಡ, ನಂಗೇನು ಮಾಡಬೇಡ, ನೀವು ಉಂಡ್ರಿ. ಬರ್ತೀನಿ ತಕ್ಕ ಬೆಳಗ್ಗೆನೆ. ಹ್ಞೂ ನನಗೂ ಸುಷ್ಮಾ ಉಂಡ್ಬಿಟ್ಟಿರಕ್ಕಾಗತ್ತೆ. ಹ್ಞೂ ಬೆಳಗ್ಗೆನೆ ಒತ್ತರನೇ ಬರ್ತೀನಿ. ಮಗಿನ ತಾವು ಜೋಪಾನ ಕಣವ, ಮಗಿನ ಹತ್ರನೇ ಮನಿಕೋ ಆಯ್ತಾ? ಇನ್ನ ದಿನ ದಿನ ಆಗವಲ್ಲ, ಹೇಳಕ್ಕಾಗಕ್ಕಿಲ್ಲ. ಹ್ಞೂ ಮಗಿನ ಹತ್ರನೇ ಇರು, ಬತ್ತೆ. ಹ್ಞೂ ಸರಿ ಗುಂಡವ. ಅಲ್ಲ ಇಲ್ಲೇ ಮದ್ದೆ ಮಾಡಿವೆ ಉಂಡೋಗಿದ್ರೆ ಆಗಿರೋದು. ಹ್ಞೂ ಮೊಳಕೆ ಒಳಗೆ ಕಳ್ಸಾರು ಮಾಡ್ತಿದ್ದೆಪ್ಪ. ಹ್ಞೂ ನೀನು ನೋಡ್ರು ಹೋಯ್ತೀನಿ ಅಂತಿದ್ಯಾ. ಏ ಇಲ್ಲ ಕಣವ, ಯಾಕೋ ಉಪ್ಸಾರು ಉಣ್ಣಂಗಾಯ್ತು. ಹ್ಞೂ ಅಲ್ಲಿಂದ ಸೊಪ್ಪು ಕಿತ್ತಿಸ್ಕೊ ಬಂದಿದ್ನಲ್ಲ, ಹ್ಞೂ ಅದಕ್ಕೆ ಹಾಕ್ಬಿಟ್ಟು ಉಪ್ಸಾರು ಮಾಡವ ಅಂತ ಏಳು ಬಂದಿದ್ದೆ. ಹ್ಞೂ ಮಾಡಿರ್ತಾಳೆ. ಹ್ಞೂ ಹೋಯ್ತೀನಿ, ಒತ್ತರನೇ ಬರ್ತೀನಿ ಬಿಡು. ಹ್ಞೂ ಬರ್ಲೇರವ್ವ ಸುಷ್ಮಾ, ಮಾತಾಡು, ನಿನ್ ಗಂಡ ಫೋನ್ ಮಾಡ್ತಾ ಇದೆ ಪಾಪ, ಮಾತಾಡುವ. ಹ್ಞೂ ಗಂಡಜ್ಜಿ, ಮಾತಾಡ್ತೀನಿ ಕಣೆ ಅವಳು. ಅಲ್ಲ ಊಟ ಮಾಡ್ಕೊಂಡು ಹೋಗಿದ್ರೆ ಆಗಿರೋದಪ್ಪ ನೀನು. ಏ ಬೇಡ ಕಣ್ಮಗ, ಮಧ್ಯಾಹ್ನನೂ ಇಲ್ಲೇ ಉಂಡಿಲ್ವೇ? ಮೂರತ್ತು ಇಲ್ಲೇ ಉಣ್ಕೊಂಡಿರನೆ.
ಅಲ್ಲಿ ಲಕ್ಷ್ಮಿ ಮಾಡ್ಕೊಂಡು ಕಾಯ್ತಿರ್ತಾಳ ಕಣವ. ಹ್ಮ್ ಪಾಪ ಮಕ್ಳು ಅಲ್ಲೇ ಇರ್ತವೆ. ಹ್ಮ್ ಬರನೆ. ಹ್ಮ್ ಬರ್ತೀನಿ ತಕ್ಕ, ಬೆಳಿಗ್ಗೆ ಒತ್ತಾರನೆ ಎದ್ದು ಬರ್ತೀನಿ. ಹ್ಮ್ ಬರ್ಲಾ? ಹ್ಞೂ ಸರಿ ಕಣ್ ಗುಂಡಜ್ಜಿ. ಹ್ಞೂ ಹೋಗ್ ಬಾ. ಸರಿ ಕಣ್ ಮಗ, ಮಾತಾಡ್ತಾ ಇರು ನೀನು ಅಳಿಯಂದ್ರ ಜೊತೆ. ಹಸಿ ಪಾತ್ರವೇ ತಿಕ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಕಣವ, ಆಯ್ತು. ಹಲೋ, ಹೇಳ್ರಿ.
ಏನು ಹೇಳೋದು? ಯಾಕೆ ಫೋನ್ ತೆಗಿಯೋಕೆ ಎಷ್ಟು ಲೇಟ್ ಮಾಡಿದೆ? ಏನು ಮಾಡ್ತಿದ್ಯಾ? ಎಲ್ಲೋಗಿದ್ದೆ? ಊಟ ಮಾಡ್ದಾ?
ಅಯ್ಯೋ, ಎಲ್ಲೂ ಹೋಗಿಲ್ಲ ರೀ, ಮನೇಲೇ ಇವ್ನಿ. ಇಲ್ಲೇ ಗುಂಡಾಜಿ ಮತ್ತೆ ಅವ್ವ ಎಲ್ಲ ಇದ್ರ ಮಾತಾಡ್ತಿದ್ರು. ನೀವು ಬೇರೆ ಅದೇ ಸಮಯಕ್ಕೆ ಫೋನ್ ಮಾಡಿದ್ರ, ಅವರು ನಿಮ್ಮನ್ನ ಆಡ್ಕೊಂಡು ಮಾತಾಡ್ತಿದ್ರು, ಅದಕ್ಕೆ ಫೋನ್ ತೆಗಿಯೋದು ಲೇಟ್ ಆಯ್ತು. ತಗೊಳ್ಳಿ.
ಏನು, ನನ್ನ ಆಡ್ಕೋತಿದ್ರಾ? ಯಾಕೆ, ನಾನೇನು ಮಾಡಿದೆ?
ಯಾಕೆ ಅಂದ್ರೆ ಒಳ್ಳೆ ಯಾವಾಗಲೂ ಟೈಮ್ ಟೈಮ್ ಕರೆಕ್ಟಾಗಿ ಉಂಡ, ತಿಂದ, ಮಲ್ದ, ಇದು ಮಾಡ್ದ, ಅದು ಮಾಡ್ದ ಅಂತ ಫೋನ್ ಮಾಡ್ತಿರ್ತೀರಲ್ಲ, ಅದಕ್ಕೆ ಅಮ್ಮ ಹೇಳ್ತಾ ಇತ್ತು ಗುಂಡಜ್ಜಿ ತವ, ನೋಡು ನೋಡು ಗಂಡ ಫೋನ್ ಮಾಡ್ದಾಗ್ಲೆಯ ಉಂಡ ಅಂತ ಅಂತ ಎಲ್ಲ ಕೇಳ್ತಿತ್ತು. ಒತ್ತತ್ತು ಕರೆಕ್ಟಾಗಿ ಫೋನ್ ಮಾಡಿ ವಿಚಾರಿಸ್ಕೊತಾರೆ ನನ್ನ ಅಳಿಯ ಅಂತ ಎಲ್ಲ ಹೇಳ್ತಾ ಇತ್ತು.
ಅದರಲ್ಲೇನು ಆಡ್ಕೊಳ್ಳೋದು? ನನ್ನ ಹೆಂಡ್ತಿನ ನಾನು ವಿಚಾರಿಸ್ಕೊತಾ ಇದ್ದೆ, ಅದು ತಪ್ಪಾ?
ಹ್ಮ್ ತಪ್ಪೇನೂ ಇಲ್ಲ ಬುಡಿ, ಆಯ್ತು. ಸರಿ, ನೀವು ಊಟ ಮಾಡಿದ್ರಾ? ಹಾ, ಕೆಲಸ ಎಲ್ಲ ಮುಗೀತಾ?
ಅಯ್ಯೋ ಇಲ್ಲ ಚಿನ್ನ, ಊಟ ಮಾಡಿಲ್ಲ. ಕೆಲಸ ಎಲ್ಲ ಮುಗಿಸ್ದೆ, ಊಟ ಅಂತೂ ಇನ್ನೂ ಮಾಡಿಲ್ಲ.
ಯಾಕ್ರಿ, ಏನಾಯ್ತು? ಟೈಮ್ ಆಯ್ತಲ್ಲ, ಊಟ ಮಾಡೋದಲ್ವಾ?
ನೀನು ಹೋಗಿ ನಿಮ್ಮ ಅಪ್ಪನ ಮನೇಲಿ ಕೂತಿದ್ಯಾ. ನನಗೆ ಎಷ್ಟು ಬೋರ್ ಆಗ್ತಾ ಇದೆ ಗೊತ್ತಾ? ನನಗೆ ದಿನ ಕಳೆಯೋದೇ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ. ಬೇಗ ಬಂದ್ಬಿಡು ಪ್ಲೀಸ್.
<laughs> ರೀ ಏನ್ರಿ, ಇನ್ನು ಪಾಪನೂ ಆಗಿಲ್ಲ, ಬಾಣಂತನ ಆಗಿಲ್ಲ, ಇಷ್ಟು ಬೇಗ ಬಂದ್ಬಿಡು ಅಂತ ಅಂತೀರಲ್ಲ ರೀ. ನೀವು ಒಳ್ಳೆ ಸುಮ್ಮನೆ ಊಟ ಮಾಡಿ ಮಲ್ಕ ಹೋಗಿ, ಟೈಮ್ ಆಯ್ತು.
ನೋಡು ನೋಡು, ಎಷ್ಟು ಚೆನ್ನಾಗಿ ಹೇಳ್ತಿದ್ಯಾ ಅಂತ. ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಅದಕ್ಕೆ ಹೀಗೆಲ್ಲ ಮಾತಾಡ್ತಿದ್ಯಾ.
ಅಯ್ಯೋ ರೀ, ಏನ್ರಿ ಅಂತ ಮಾತಾಡ್ತೀರಿ ನೀವು? ನಿಮ್ಮ ಮೇಲೆ ನನಗೆ ಪ್ರೀತಿ ಇಲ್ವೇ? ಸುಮ್ಕೆ ಕೂತ್ಕೊಳ್ಳಿ. ನಿಮ್ಗೇನು ಗೊತ್ತು, ನನಗೂ ನಿಮ್ಮ ಬಿಟ್ಟು ಇರೋಕ್ಕಾಯ್ತಿಲ್ಲ ಅಲ್ಲಿ. ಹ್ಞೂ ಗೊತ್ತೇ, ಹೆಂಗೋ ಬೆಳಗ್ಗೆ ಎಲ್ಲ ಗುಂಡವಂತವೆ ಅವಂತವ ಕುಸ್ಮುಂತವ ಹಿಂಗೆ ಯಾರ್ಯಾರ್ತವು ಮಾತಾಡ್ಕೊಂಡು ಕಾಲ ಕಳ್ಕೊತೀನಿ. ಆದರೆ ರಾತ್ರಿ ಆದರೆ ಸಾಕು, ನೀವಿಲ್ಲದೆ ನನಗೆ ನಿದ್ದೆನೇ ಬರೋಕ್ಕಿಲ್ಲ ಗೊತ್ತಾ? ನಿಮ್ಗೇನು ಗೊತ್ತು, ನೀವೇನೋ ಪಟ ಪಟ ಅಂತ ಎಲ್ಲ ಹೇಳ್ತೀರಿ, ನಾನು ಹೇಳ್ಕೊಳಕ್ಕಾಗಕ್ಕಿಲ್ಲ ಅಷ್ಟೇ. ನಂಗೂ ನೀವಿಲ್ಲದೆ ಇಲ್ಲಿ ನಿದ್ದೆನೇ ಬರ್ತಾ ಇಲ್ಲ ಗೊತ್ತಾ? ಹ್ಞೂ ಸುಮ್ಮನೆ ಇರಿ ನೀವು, ಪ್ರೀತಿ ಇಲ್ಲ ಗಿರ್ತಿಲ್ಲ ಅಂತ ಏನೇನೋ ಅಂತೀರಪ್ಪ. ಹ್ಞೂ
ಏನು, ಹೌದಾ ಸುಷ್ಮಾ? ನಿಜ ನಾನು ಹೇಳ್ತಿರೋದು? ಹಾಗಾದರೆ ನಿನಗೂ ನಾನು ಇಲ್ಲದೆ ನಿದ್ದೆ ಬರ್ತಾ ಇಲ್ವಾ?
ಹ್ಞೂ ಕಣ್ರಿ, ನನಗೂ ನೀವಿಲ್ಲದೆ ನಿದ್ದೆನೇ ಬರ್ತಿಲ್ಲ. ನಿಮ್ಮ ತೋಳಿಗೆ ನನ್ನ ತಲೆ ಹಾಕಿದ್ರೆ ತಾನೇ ನಂಗೆ ನಿದ್ದೆ ಬರೋದು. ನೋಡಿ ಈಗ ಎಷ್ಟೊತ್ತಾದ್ರೂ ನಿದ್ದೆ ಬರೋಕ್ಕಿಲ್ಲ ಗೊತ್ತಾ? ನನಗಂತೂ ಯಾವಾಗ ಪಾಪು ಆಯ್ತದೋ, ಯಾವಾಗ ಬಾಣಂತನ ಎಲ್ಲ ಆಗುತ್ತೋ, ಯಾವಾಗ ನಾನು ಅಲ್ಲಿಗೆ ಬರ್ತೀನೋ ಅಂತ ಅನ್ಸ್ಬಿಟ್ಟದೆ ಗೊತ್ತಾ ನಿಮಗೆ? ನೀವು ಏನೇನೋ ಅಂತೀರಪ್ಪ.
ಹೌದು ಸುಷ್ಮಾ, ನನಗೂ ಹಾಗೇ ಅನಿಸ್ತಾ ಇದೆ. ಸರಿ ಬಿಡು, ಹೋಗ್ಲಿ, ಇನ್ನೊಂದು ಸ್ವಲ್ಪ ದಿವಸ ತಾನೇ ಅಡ್ಜಸ್ಟ್ ಮಾಡ್ಕೋಬೇಕು, ಎಲ್ಲ ನಮ್ಮ ಪಾಪುಗೋಸ್ಕರ ಅಲ್ವಾ? ಸರಿ, ಊಟ ಮಾಡಿದ್ಯಾ ಈಗ? ಹ್ಞೂ.
ಇನ್ನೂ ಇಲ್ಲ, ಈಗ ಮಾಡಬೇಕು. ಹ್ಞೂ.
ಏನು ಇನ್ನೂ ಊಟ ಮಾಡಿಲ್ವಾ ಸುಷ್ಮಾ? ಗಂಟೆ ಎಂಟಾಯಿತು, ಇನ್ನೂ ಯಾವಾಗ ನೀನು ಊಟ ಮಾಡೋದು? ಹಾಂ, ನಾನು ಏನು ಹೇಳಿರೋದು, ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು ಅಂತ ಹೇಳ್ತಿಲ್ವಾ? ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡು. ಏನು ಇನ್ನು ಹಾಲು ಕುಡಿಯೋದು ಯಾವಾಗ? ಇನ್ನೂ ಊಟ ಮಾಡಿಲ್ಲ ಅಂದರೆ?
ಅಯ್ಯೋ ಮಾಡ್ತೀನಪ್ಪ, ಈಗ ಊಟಕ್ಕೇನೆ ಅಂತಾನೆ ಬಂದ ಹಿಂಗೆ ಗುಂಡಜ್ಜಿ ಅವ್ವ ನಾವೆಲ್ಲ ಮಾತಾಡ್ಕೊಂಡು ಕೂತಿದ್ವಾ, ಅಷ್ಟೊತ್ತಿಗೆ ನಿಮ್ಮ ಫೋನ್ ಬಂತು. ಹ್ಞೂ, ಇವಾಗ ಮಾಡ್ತೀನಿ ತಗೊಳ್ಳಿ ಊಟನ. ಹ್ಞೂ.
ಹ್ಞೂ ಸರಿ ಸರಿ, ಹಾಗಾದರೆ ಬೇಗ ಊಟ ಮಾಡಿ ಮಲಗು. ನೋಡೋಣ, ನನಗೇನಾದರೂ ಟೈಮ್ ಇದ್ದರೆ ನಾಳೆ ಬರ್ತೀನಿ. ನನಗೆ ನಿನ್ನ ನೋಡಬೇಕು ಅಂತ ಜಾಸ್ತಿ ಅನ್ನಿಸ್ತಾ ಇದೆ.
ಏನು ನಾಳೆ ಬರ್ತೀರಾ? ಅಬ್ಬಾ, ನನಗಂತೂ ಯಾವಾಗ ಬರ್ತೀರೋ ಯಾವಾಗ ಬರ್ತೀರೋ ಅಂತ ಅನ್ಸ್ಬಿಟ್ಟಿತ್ತು. ಹ್ಞೂ ಸರಿ, ನಾಳೆ ಬರ್ತೀರಾ ಹಂಗಾದ್ರೆ ಆಯಿತು. ಇದೇ ಖುಷಿಯಾಗಿ ನಾನು ಈಗ ಊಟ ಮಾಡಿ ಮಲ್ತೀನಿ. ನೀವು ಅಷ್ಟೇ ಬೇಗ ಹೋಗಿ ಊಟ ಮಾಡಿ ಆಯಿತಾ? ಇನ್ನೇನು ನಾಳೆ ಬರ್ತೀರಲ್ಲ. <laughs>
ಸರಿ ಸುಷ್ಮಾ, ನಾನು ಊಟ ಮಾಡ್ತೀನಿ, ನೀನು ಊಟ ಮಾಡು ಆಯಿತಾ? ಬೆಳಗ್ಗೆಗೆ ಬರ್ತೀನಿ. Bye, good night.
ಹ್ಞೂ ಸರಿ ರೀ, ಆಯಿತು. ಬಿಟ್ಟಾರನೇ ಬೇಗ ಬಂದ್ಬಿಡಿ, ನಿಮಗೋಸ್ಕರನೇ ಕಾಯ್ತಿರ್ತೀನಿ ಆಯಿತಾ? ಹ್ಞೂ ಬಾಯ್ ರೀ.
Bye dear, miss you, love you, bye bye. ಛೇ, ಈ ಬಾಣಂತನ ಚೊಚ್ಚಲೇರಿಗೆ ಇವೆಲ್ಲ ಯಾಕಾದರೂ ಮಾಡಿದ್ರು. ಈ ಗಂಡ ಹೆಂಡ್ತಿನ ದೂರ ಮಾಡೋದಕ್ಕೆ ಅವ್ರಿಗೆ ಯೋಟು ಖುಷಿನೋ ಏನೋ. ಅವ್ರಿಗೆ ಹೆಂಗೆ ಗೊತ್ತು ನಮ್ಮ ಸಂಕಟ. ಹ್ಞೂ, ನಾಳೆ ಹೋಗಿ ಸುಷ್ಮನ್ ನೋಡ್ಕೊಂಡು ಬರೋಣ. ಸರಿ, ಈಗ ಊಟ ಮಾಡಿ ಮಲ್ಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.